ನಾವು ಬಂದೀವಿ ವೆಂಕಟೇಶ್ವರನ್ ದೇವಸ್ಥಾನಕ್ಕೆ. ಥರ್ಡ್ ಫ್ಲೋರ್ ಅಲ್ಲ, ಎಷ್ಟು ಮಸ್ತ್ ಐತಲ್ಲ.
ಥರ್ಡ್ ಫ್ಲೋರ್.
ಟೆಂಪಲ್ ಟೈಮಿಂಗ್ಸ್ ಬಂದು ಬೆಳಗ್ಗೆ ಆರು ಗಂಟೆಯಿಂದ ಹನ್ನೆರಡುವರೆ ತನ ಇರ್ತೈತಿ. ಅವಾಗಿನ ತೋಳಂಕೆರೆಗೆ ಹೋಗ್ತಿದ್ದೆ, ಬಟ್ ರೀಸೆಂಟಾಗಿ ಎಲ್ಲೂ ಹೋಗಿಲ್ಲ. ಇಲ್ಲೇ ಲಂಚಿಗೆ ಅಂತ ಹೇಳಿ ಎಗ್ ಸಾಂಬಾರ್ ರೆಡಿ ಆಗೈತೆ ನೋಡ್ರಿ. ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರಿನ ಬರತೈತಿ ನೋಡ್ರಿ. ಟ್ವೆಂಟಿ ಟ್ವೆಂಟಿ ಸೆವೆನ್ ತನ ಟೆಂಡರ್ ತಗೊಂಡಾರಂತ, ಆಗ ಖಾಲಿ ಮಾಡ್ಯಾರ. Hi hello welcome back to my YouTube channel. Hope all good all fine. ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಳತ್ತೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ, ಇವತ್ತ ನಾವು ಬಂದೀವಿ ವೆಂಕಟೇಶ್ವರನ್ ದೇವಸ್ಥಾನಕ್ಕೆ. ಸೊ ಇಲ್ಲಿ ಬಂದೀವಿ. ಸೊ ಇವತ್ತ ವೆಂಕಟೇಶ್ವರನ ದರ್ಶನ ಮಾಡ್ಕೊಂಡು ಹೋದ್ರಾಯ್ತು ಅಂತ ಅನ್ಕೊಂಡು ನಾವೆಲ್ಲರೂ ಬಂದೀವಿ. ನಾನು, ಅಮ್ಮ, ಕಾರ್ತಿಕ ಮತ್ತು ಇವರು ನಾಲ್ಕು ಜನ ಸೇರಿ ಬಂದೀವಿ. ನಿಮಗೂ ವೆಂಕಟೇಶ್ವರನ ದರ್ಶನ ಮಾಡಿಸ್ತೀವಂತೆ. ಸೊ ಬರ್ರಿ ಒಳಗಡೆ ಹೋಗುನು. ಇದಿಷ್ಟು ಮೇನ್ ರೋಡ್ ನೋಡ್ರಿ, ಅಲ್ಲೇ ಗೇಟ್ ಐತದೆ. ಆ ಗೇಟ್ ಒಳಗಿಂತ ಈ ತರ ಬರ್ಬೇಕಿಲ್ಲಿ. ಆಮೇಲೆ ಈ ಕಡೆ ಮ್ಯಾಲ ಹತ್ಬೇಕು. ವೆಂಕಟೇಶ್ವರ ಫುಲ್ ಮ್ಯಾಲ ಅದಾನ. ಸೊ ಮ್ಯಾಲ ಹತ್ತನಂತೆ. ಆಕ್ಚುಲಿ ಈಗ ರೀಸೆಂಟ್ ಆಗಿ ಅವ್ರು ಲಿಫ್ಟ್ ಮಾಡ್ಸಾರ. ಆಮೇಲೆ ಮಂಟಪನೂ ಈಗ ರೀಸೆಂಟ್ ಆಗಿ ರೆಡಿ ಆಗೈತಿ. ನೋಡೋಣ ಅಂತ ಲಿಫ್ಟ್ ಇದ್ರೆ ಯೂಸ್ ಆಗ್ತೈತಿ, ಅಮ್ಮಗೂ ಆರಾಮ್ ಸೀರಿ ಹೋಗ್ಬೋದು, ಮೆಟ್ಲ ಎಲ್ಲ ಹತ್ಕೊಂಡು ಹೋಗು ಅಂತ ತ್ರಾಸ ಇರಂಗಿಲ್ಲ. ಸೊ ಹಂಗಾಗಿ ನೋಡೋಣಂತ ಲಿಫ್ಟ್ ಆಯ್ತೋ ಇಲ್ಲೋ ಅಂತ ಹೇಳಿ. ಇಲ್ಲೇ ಐತ್ ನೋಡ್ರಿ ವೆಂಕಟೇಶ್ವರನ್ ದೇವಸ್ಥಾನ. ಇದ ವೆಂಕಟೇಶ್ವರ ದೇವಸ್ಥಾನ ಐತಿ. ಇಲ್ಲೇ ಹೊಂಟಾರ, ಇಲ್ಲೇ ಲಿಫ್ಟ್ ಇರೋದು. ಸೊ ಈಗ ರೀಸೆಂಟಾಗಿ ಮಾಡ್ಯಾರ ಅಂತ ಹೇಳಿದ್ನಲ್ಲ, ಸೊ ರೀಸೆಂಟಾಗಿ ಮಾಡಿದಾರ.
ಬರ್ರಿ ಹೋಗೋಣ.
ಅವ ಕರಿಬೇಕಿದ್ದೆ, ಅವನ ನಡ್ಕೊಂತ ಹೋದರಿ.
ಅವ ಹಂಗ ಸ್ಟೆಪ್ ಸ್ಟೆಪ್ಸ್ ಹೋದ. ಇಲ್ಲ, ಕೆಳಗಡೆ ಹಾಲ್ ಮುಚ್ಚಿರ್ತೈತಿ, ಮ್ಯಾಲ ಟೆಂಪಲ್ ಓಪನ್ ಇರ್ತೈತಿ.
ಇಲ್ಲೇ ಜಲ್ದಿ. ಇದೆಷ್ಟು ಲಿಫ್ಟ್, ಇದಿಷ್ಟು ಮಂಟಪ ಅನ್ರಿ ಇದು ಮದ್ವಿ ಮಂಟಪ.
ಹಾ ಹಾ ಮಂಟಪ ಈ ಕಡೆ ಹ್ಯಾಂಡ್ ವಾಶ್ ಇರ್ತಾರ ನೋಡ. ಸೈಡ್ ಈಗ ಮಾಡಂತ
ಊಟ ಮಾಡಿ ಕೈ ತೊಳ್ಕೊನಾಕಿದೆ.
ಬರ್ರಿ. ಥರ್ಡ್ ಫ್ಲೋರ್.
ಅಲ್ಲೇ ಚಪ್ಲಿ ಉಂಟು.
ನಮ್ಮ ಕಾರ್ತಿಕ್ ಅವ್ರ ಸ್ಟೆಪ್ಸ್ ಹತ್ತು ಬರಕಂತ.
ಎಷ್ಟನೇ ಫ್ಲೋರ್? ಥರ್ಡ್ ಫ್ಲೋರ್ ಅಲ್ಲ.
ಥರ್ಡ್ ಫ್ಲೋರ್
ದೂರ ಆಗ್ತೈತಿ ಹತ್ತಕ್ಕೆಲ್ಲ. ಇದಂದ್ರೆ ಈಸಿ ಆಗ್ಬಿಡ್ತೈತಿ, ಎತ್ತರ ಆಗತ್ತೆ.
ದೂರ ಎತ್ತರ ಆಕತಿ.
ಇದಂದ್ರೆ ಈಸಿ ಆಗ್ಬಿಡತ್ ನಮಗೆ ಹೋಗಾಕೆಲ್ಲ.
ಹೌದು ಸಣ್ಣ ಇದಾವ
ಇದು ಹೌದಲ್ಲ. ಸೊ ಇಲ್ಲಿ ಒಂದೇ ನೋಡ್ರಿ.
ತಿಮ್ಮ ತಿಮ್ಮಪ್ಪನ ಮೆಟ್ಲ.
ಕಾರ್ತಿಕ
ಕಾರ್ತಿಕ್
ಕಾರ್ತಿಕ್ ಆಲ್ರೆಡಿ ಹೋಗ್ಯಾನ ಅನಸ್ತೈತಿ.
ಸುಮ್ ಲಿಫ್ಟ್ ನಿಂದ್ರಸ್ಬೇಡ
ಸೊ ದೇವಸ್ಥಾನ ನೋಡ್ರಿ ಈ ತರ ಐತಿ, ಎಷ್ಟ್ ಮಸ್ತ್ ಐತಲ್ಲ. ಇಲ್ಲಿ ಅವಾಗ ಅವಾಗ ಬರ್ತಿರ್ತೀವಿ ನಾವು. ಸೊ ಇವ್ರಂತೂ ಕಂಟಿನ್ಯೂಸ್ ಆಗಿ ಸ್ಯಾಟರ್ಡೇಗೊಮ್ಮೆ ಬರ್ತಿರ್ತಾರ, ನಾವು ಯಾವಾಗ್ಲಾದ್ರೂ ಒಂದ್ಸತಿ ಬರ್ತಿರ್ತೀವಿ.
ಈ ದೇವಸ್ಥಾನದ ಕೆಳಗ ಬ್ಯೂಟಿಫುಲ್ ಆಗಿರೋಂಥ ವ್ಯೂ ಐತ್ ನೋಡ್ರಿ ಇಲ್ಲಿ. ಎಷ್ಟು ಮಸ್ತ್ ಐತೆ ಅಂದ್ರ.
ಇಲ್ಲ, ನವಿಲು ಐತೆ.
ನವಿಲೈತಿ ನೋಡ್ರಿ, ಎಷ್ಟು ಫುಲ್ ಗ್ರೀನ್ರಿ ಐತಿ, ಮಸ್ತ್ ಐತಿ
ಹ್ಮ್.
ಆ ಕಡೆ ಗಿಡ ಹೆಂಗ್ ಕಾಣಿಸದ.
ಎಲ್ಲ.
ಎತ್ರದಾಗ ಅದಾನಲ್ಲ ಅದು.
ಹಾ, ಇವಾಗ ಜಸ್ಟ್ ದರ್ಶನ ಮುಗಿಸ್ಕೊಂಡ್ ಬಂದ್ವಿ. ದರ್ಶನ ಅಂತೂ ಭಾರಿ ಆಯ್ತು ತಿಮ್ಮಪ್ಪಂದು. ಸೊ ನೆಕ್ಸ್ಟ್ ಹೋಗುಣಂತ. ಟೆಂಪಲ್ ಟೈಮಿಂಗ್ಸ್ ಬಂದು ಬೆಳಗ್ಗೆ ಆರ್ ಗಂಟೆಯಿಂದ ಹನ್ನೆರಡುವರೆ ತನ ಇರ್ತೈತಿ. ಆಮೇಲೆ ಸಾಯಂಕಾಲ ಐದೂವರೆಯಿಂದ ಎಂಟೂವರೆ ತನ ಓಪನ್ ಇರ್ತೈತಿ. ಆಮೇಲೆ ಇದಿರೋದು ಅಶೋಕ್ ನಗರ್ ಒಳಗ ಐತಿ, ಗೋಪನ್ ಕೊಪ್ಪದ್ ನಿಯರ್ ಆಗ್ತೈತಿ. ಸೊ ನೀವು ಒಂದ್ಸತಿ ಬಂದು ವಿಸಿಟ್ ಮಾಡ್ರಿ, ಚೆನ್ನಾಗೈತಿ ದೇವಸ್ಥಾನ. ನಮ್ಮ ಮನೆ ಮುಂದ್ ನೋಡ್ರಿ ಇಲ್ಲಿ ಎಷ್ಟ್ ಆಕಳ ಅದಾವು, ಒಂದ್ ಎರಡು ಮೂರು, ಆಮೇಲೆ ಆ ಕಡೆ ಒಂದ್ ಸಣ್ಣ ಕರು ಐತಿ. ನಾಲ್ಕ್ ಐದ್ ಆರು ಏಳು ಏಳು ಆಕಳ ಬಂದ್ ನಿಂತಾವ್ ನೋಡ್ರಿ ಇಲ್ಲಿ. ಇವಾಗ ಜಸ್ಟ್ ಮನಿಗ್ ಬಂದ್ವಿ ನಾವು. ಸೊ ಇಲ್ಲಿ ನೋಡಾತಾರ. ಇವತ್ತ ನಾನು ವಾಕಿಂಗಿಗೆ ಅಂತ ಹೇಳಿ ಬೆಳಿಗ್ಗೆ ಬಂದೇನಿ. ಆ್ಯಕ್ಚುಲಿ ಈಗೀಗ ವಾಕಿಂಗ್ ಮಾಡೋದು ಬಿಟ್ಬಿಟ್ಟಿದ್ದೆ ನಾನು. ಅವಾಗೇನ ತೋಳಂಕೆರೆಗೆ ಹೋಗ್ತಿದ್ದೆ, ಬಟ್ ರೀಸೆಂಟಾಗಿ ಎಲ್ಲೂ ಹೋಗಿಲ್ಲ. ಆಮೇಲೆ ಮಳೆಗಾಲ ಒಂದು ಸ್ಟಾರ್ಟ್ ಆಗೈತಲ್ರಿ, ಫುಲ್ ಬೇಸರಾಗಿ ಹಂಗೆ ಮಕ್ಕೊಂಡ್ಬಿಡ್ತಿದ್ದೆ ನಾನು. ಸೊ ಇವತ್ತು ಭಾಳ ದಿನ ಆದಮೇಲೆ ಹೊಂಟೇನಿ. ಇವ್ರು ಆಲ್ರೆಡಿ ಹೋಗ್ಯಾರ. ನಂಗೆ ಒಂದು ಸ್ವಲ್ಪ ಕೆಲಸ ಇತ್ತು ಮನೆಯೊಳಗೆ, ಆ ಕೆಲಸ ಮುಗಿಸ್ಕೊಂಡು ಇವಾಗ ಹೊಂಟೀನಿ. ಸೊ ಹೋಗುಣಂತ ಸ್ವಲ್ಪ ವಾಕಿಂಗ್ ಮಾಡ್ಕೊಂಡು ಅದಾದಮೇಲೆ ಮನೆಗೆ ಹೋಗುನು. ಇಲ್ಲೇ ಮನೆ ಹತ್ರನ ವಾಕಿಂಗ್ ಮಾಡತ್ತೀನಿ. ಆ ತೋಳಂಕೆರೆಗೇನು ಹೋಗತ್ತಿಲ್ಲ, ಅಲ್ಲಿ ತನ ಹೋಗಿ ಸುಮ್ಮನೆ ಮಳೆ ಬಂದ್ಬಿಡ್ತೈತಿ, ಹಂಗಾಗಿ ಹೋದ್ರು ವೇಸ್ಟ್ ಆಗ್ಬಿಡ್ತೈತಿ. ಸೊ ಇಲ್ಲೇ ಮನೆ ಹತ್ರನ ವಾಕಿಂಗ್ ಮಾಡೋಣಂತ. ಇನ್ ಮ್ಯಾಲಿಂತ ರೂಢ ಮಾಡ್ಕೋಬೇಕು ನೋಡ್ರಿ ವಾಕಿಂಗ್ ಎಲ್ಲ ಮಾಡೋದು. ಜಸ್ಟ್ ಹಂಗೆ ಕುಂತ್ ಬಿಡ್ತಿದ್ದೆ ನಾನು, ಎಲ್ಲಿ ಓಡಾಡಂಗಿಲ್ಲಲ್ಲ, ಸ್ವಲ್ಪ ಅಡ್ಡಾಡಿದ್ರೆ ಚಲೋ ಇರ್ತೈತಿ. ಸೊ ಇವಾಗ ಮನೆಗೆ ಹೋದಾದ್ಮೇಲೆ ಪಟಾಪಟ ಅಂತ ಸ್ವಲ್ಪ ನಾಷ್ಟ ಮಾಡ್ಬೇಕು, ಟಿಫನ್ ಮಾಡ್ಬೇಕು. ಆಲ್ರೆಡಿ ಸ್ವಲ್ಪ ಅರೇಂಜ್ ಮಾಡಿ ಇಟ್ಕೊಂಬಂದೀನಿ, ಆಫ್ ಆಗೈತಿ. ಎಲ್ಲ ವೆಜಿಟೇಬಲ್ಸ್ ಕಟ್ ಮಾಡಿ ಇಟ್ಕೊಂಬಂದೀನಿ. ಜಸ್ಟ್ ಇವಾಗ ಹೋಗಾದ್ಮೇಲೆ ಮಾಡಿ ನಾಷ್ಟ ಮಾಡ್ಬೇಕು, ಟಿಫನ್ ಮಾಡ್ಬೇಕು. ಸೊ ಹೋಗು ನಡ್ರಿ ಪಟಾಪಟ ಅಂತ. ನಾ ಹೋಗು ಕೊಡ್ದ ಇಲ್ಲಿ ನೋಡ್ರಿ ಸಣ್ಣಗೆ ಮಳೆ ಬರತೈತಿ. ಸೊ ಹಿಂಗಾಗಿನ ನಂಗೆ ಅರ್ಧ ಬರಕ್ಕೆ ಆಗೋದೇ ಇಲ್ಲ, ಮಳೆ ಬಂದ್ಬಿಡ್ತೈತಿ, ಇಲ್ಲ ಅಂದ್ರೆ ಫುಲ್ ಚಳಿ ಇದ್ಬಿಡ್ತೈತಿ. ಸೊ ಹಾಗಾಗಿ ಇವಾಗ ಬಂದೀನಿ. ಇನ್ನು ಮ್ಯಾಲಿಂತ ಅಟ್ಲೀಸ್ಟ್ ಮನೆ ಹತ್ರನಾರ ವಾಕಿಂಗ್ ಮಾಡ್ಬೇಕಂತ ಅಂದ್ಕೊಂಡೇನಿ. ಸೊ ನೋಡೋಣಂತೆ ಎಷ್ಟು ದಿನ ಮಾಡ್ತೀನೋ ಏನು ಅಂತ.
ಆದಷ್ಟು ಟ್ರೈ ಮಾಡ್ತೀನಿ. ನಮ್ಮ ಮನೆ ಮುಂದಿನ ರಂಗೋಲಿ ನೋಡ್ರಿ, ಈ ಥರ ಹಾಕ್ಯಾರ. ಇದನ್ನು ಆ್ಯಕ್ಚುಲಿ ಅಮ್ಮ ಹಾಕ್ಯಾರ, ಸಿಂಪಲ್ಲಾಗಿ ಹಾಕ್ಯಾರ, ಚೆನ್ನಾಗೈತಿ. ಇವತ್ತು ನಮ್ಮ ಮನೆಯೊಳಗೆ ಆಲೂ ಪರೋಟ ಮಾಡಾತ್ತೀವಿ. ಹಾಗಾಗಿ ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡೈತೆ ನೋಡ್ರಿ. ಇದು ಎಲ್ಲ ಆಲೂಗಡ್ಡಿನ ಕುದಿಸಿ ಅದಾದಮೇಲೆ ಹಂಗೆ ಸಿಪ್ಪಿ ಸುಲಿದು ಇಟ್ಕೊಂಡೈತಿ. ಆಮೇಲೆ ಇದಕ್ಕೆ ಉಪ್ಪು, ಅರಿಶಿನ, ಹಸಿ ಖಾರ, ಮಸಾಲ ಪುಡಿ, ಜೀರಿಗೆ ಎಲ್ಲ ಹಾಕ್ಕೊಂಡೈತಿ, ಬೆಳ್ಳುಳ್ಳಿ. ಸೊ ಇದನ್ನಷ್ಟ ರೆಡಿ ಮಾಡಿ ಇಟ್ಟೈತಿ. ಇದನ್ನು ಇವಾಗ ಮಿಕ್ಸ್ ಮಾಡ್ಬೇಕು. ಆಮೇಲೆ ತಿನ್ನೋವಾಗ ಮಾಡ್ಕೊಂಡ್ರೆ ಆಯ್ತಾ ಅಂತ ಹಂಗೆ ಬಿಟ್ಟೀವಿ. ಅದಾದಮೇಲೆ ಈ ಸೈಡ್ ಚಪಾತಿ ಹಿಟ್ಟು ನಾದಿ ಇಟ್ಟೈತಿ. ಸೊ ಆಮೇಲೆ ಮಾಡೋಣ ಅಂತ. ಇವಾಗ ಬಿಸಿ ಬಿಸಿ ಪರೋಟ ರೆಡಿ ಆದ್ವು ನೋಡ್ರಿ. ಮಸ್ತಾಗಿದ್ವು ಪರೋಟ ಮಾತ್ರ, ನಮ್ಗಂತೂ ಎಲ್ಲರಿಗೂ ಇಷ್ಟ ಆಯ್ತು. ಇಲ್ಲೇ ಲಂಚಿಗೆ ಅಂಥೇಳಿ ಎಗ್ ಸಾಂಬಾರ್ ರೆಡಿ ಆಗೈತೆ ನೋಡ್ರಿ, ಈ ಥರ ಆಗೈತಿ. ಆಮೇಲೆ ಈ ಸೈಡ್ ಹಾಫ್ ಬಾಯ್ಲ್ಡ್ ಐತಿ. ಸೊ ಇದನ್ನ ತಿನ್ನೋಣಂತ ಇವಾಗ ಇದ್ರ ಜೊತೆಗೆ ಚಪಾತಿ ತಿನ್ನೋನು. ಮಸ್ತ್ ಲಂಚ್ ಆಗೋದೈತಿ ಇವತ್ತು. ನಮ್ಮ ಮನೆ ಕಡೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರಿನ ಮಾಡಾತಾರ. ಫುಲ್ ಈ ಸೈಡ್ ಹಿಂಗೆ ಹಾಕ್ಯಾರ. ಇನ್ಮೇಲಿಂತ ನೀರು ನಾವೆಷ್ಟು ಉಪಯೋಗಿಸ್ತೀವಿ ಅಷ್ಟು ಬರ್ತೈತಿ. ನೀರಿಂದು ಇವಾಗ ಬಂದೈತಿ ಆ್ಯಕ್ಚುಲಿ, ಹಳ್ಳಿ ಕಡೆ ಎಲ್ಲ ಅವಾಗ ಬಂದೈತಿ. ಅಂದ್ರೆ ನಮ್ಮೂರ್ ಸೈಡ್ ಎಲ್ಲ ಭಾಳ ದಿನ ಆತು ಬಂದ, ಆಮೇಲೆ ನೀರು ಸ್ಟಾರ್ಟ್ ಆಗೈತಿ. ಬಟ್ ಇಲ್ಲಿ ಹುಬ್ಳಿ ಒಳಗೆ ಇವಾಗ ಇವಾಗ ಬಂದೈತಿ. ಆಮೇಲೆ ಇದು ಟ್ವೆಂಟಿ ಟ್ವೆಂಟಿ ಸೆವೆನ್ ತನ ಟೆಂಡರ್ ತಗೊಂಡಾರಂತ, ಅಲ್ಲಿವರೆಗೆ ಮಾಡ್ಬೇಕು ಅಷ್ಟ್ರೊಳಗೆ. ಅದಾದ್ಮೇಲೆ ಅವಾಗ ನೀರು ಬಿಡ್ತಾರ ನೆಕ್ಸ್ಟ್ ಟ್ವೆಂಟಿ ಟ್ವೆಂಟಿ ಏಯ್ಟ್ ಈ ಥರ ಒಳಗೆ. ಸೊ ನೋಡೋಣಂತ ಇಷ್ಟು ಮಾಡ್ಯಾರ. ಇವಾಗ ಇಲ್ಲೇ ನಿಂತಾರ ಇವ್ರು, ವೇಟ್ ಮಾಡತ್ತಾರ. ಮತ್ತು ಇವಾಗ ಇದನ್ನೆಲ್ಲ ತೆಗ್ದು ತೆಗಿತಾರ. ಸೊ ಮೂರು ಫುಟ್ ಕೆಳಗಡೆ ಹೋಗ್ತೈತಂತ ಅಂತ ಹೇಳ್ಯಾರ. ಸೊ ನೋಡೋಣ ಅಂತ ಆಗ್ತೈತೆ ಇಲ್ಲ ಅಂಥೇಳಿ. ಆಮೇಲೆ ಸಿಲಿಂಡ್ರದ್ದು ಒಂದು ಕನೆಕ್ಷನ್ ಒಂದು ಬರತೈತಿ. ಸೊ ಇದಾದ್ಮೇಲೆ ನೆಕ್ಸ್ಟ್ ಅದು ಬರ್ತೈತಿ. ಅಂದ್ರೆ ಸಿಲಿಂಡ್ರ್ ಏನು ತಗೊಳ್ಳೋ ಅವಶ್ಯಕತೆ ಇರಂಗಿಲ್ಲ, ಡೈರೆಕ್ಟ್ ನಾವು ಯೂಸ್ ಮಾಡ್ಕೋಬೋದು. ಸೊ ಆ ಥರ ಬರತೈತಿ ಈಗ ಇಲ್ಲಿನೂ. ಸೊ ಇಲ್ಲಿ ವೇಟ್ ಮಾಡತ್ತಾರ ನೋಡ್ರಿ. ಇದು ಫುಲ್ ಈ ಥರ ಹಾಕ್ಬಿಟ್ರೆ ಇದು ಪ ಒಂದು ಲೈನ್ ಪಟ್ಟಿಗತಿ. ನಮ್ಮ ಮನೆ ಮ್ಯಾಲೆ ಇರುವಂಥ ರೂಮ್ ರೆಂಟಿಗೆ ಕೊಟ್ಟಿರ್ತೇವೆ ಇದನ್ನ. ಸೊ ಅದು ನೋಡ್ರಿ ಇವಾಗ ಖಾಲಿ ಮಾಡ್ಯಾರ, ಫುಲ್ ಕ್ಲೀನ್ ಮಾಡತ್ತಾರ. ಇಲ್ಲಿ ಎಷ್ಟು ತಗೊಂಡ ಬಾಟ್ಲಿ ಒಗದ್ ಬಿಟ್ಟಾರ ನೋಡ್ರಿ. ಫುಲ್ ಧೂಳ ಮಾಡಿಟ್ಟು ಹೋಗ್ಬಿಟ್ಟಾರ. ಇವಾಗ ನಮ್ಮ ಕಾರ್ತಿಕ್ ನೋಡ್ರಿ, ಭಾಳ ಧೂಳ ಆಗೈತಿ. ಎಷ್ಟು ತಿಂಗಳಾಗೈತ್ರಿ ಅವ್ರಿದ್ದು?
ಏಳು.
ಏಳು ತಿಂಗಳಾತನ.
ಹ್ಮ್ ಏಳು ತಿಂಗಳಿಗೆ ಎಷ್ಟು ದೂರ ಮಾಡಿ.
ಹಾ, ಬಾಟ್ಲನ ಎಷ್ಟು ತಗೊಂಡ ಅದಾವ ನೋಡಿ ಇವೆಲ್ಲ.
ಬ್ಯಾಚುಲರ್ಸ್ ಅಲ್ಲ, ನೀರು ತರೋತಾರ.
ಹ್ಮ್
ಒಂದ್ ಕ್ಯಾನ್ ತಗೊಂಡ್ರೆ ಮುಗಿತೈತೆ.
ಇಷ್ಟೇ ಐತೆ ನೋಡ್ರಿ ಇದು ರೂಮ್, ಇಷ್ಟೇ ಇಷ್ಟ.
ಖಾಲಿ ಐತಿ.
ಖಾಲಿ ಐತಿ. ಆಮೇಲೆ ಒಂದು ಕಾಟ್ ಇಟ್ಟಿರ್ತೈತಿ ಇಲ್ಲಿ. ಸೊ ಬೆಡ್ ಅವ್ರದನ ರೀ ಇದು?
ಹಾ.
ಅವ್ರದ ಅಂತಿದು ಬೆಡ್. ಆಮೇಲೆ ಇಲ್ಲೊಂದಿಷ್ಟು ಶೆಲ್ಫ್ ಕೊಟ್ಟೈತಿ, ಶೆಲ್ಫು ಐತಿ. ಆಮೇಲೆ ಇದೊಂದು ಹ್ಯಾಂಗ್ ಮಾಡಕ್, ಬಟ್ಟೆ ಹ್ಯಾಂಗ್ ಮಾಡಕ್ ಐತಿ ಇದು. ಇದನ್ನ ಮುರ್ದಾರನ ನೋಡ್ರಿ ಅವ್ರು. ಈ ಬ್ಯಾಗ್ನಾಗ ಒಂದಿಷ್ಟು ರೊಟ್ಟಿ ಇಟ್ಟಾರ ನೋಡ್ರಿ. ಮತ್ತ್ ಇದೇನ ಕವರ್ನಾಗ ಇಟ್ಟಾರಲ್ರಿ,
ಏನೈತಿ?
ಆಕಳಿಗೆ ಹಾಕ್ಬೇಕು ಇವನ್ನ.
ಹಾಕ್ಬಿಡ್ಲೇ ಅವನ್ನ? ಇದ್ರ ಹಾಕ್ತೀನಿ ತಡಿ.
ಇದ್ರ ಒಳಗು ಏನ ಐತಿ,
ಚುಮ್ಮರಿ.
ಚುರುಮರಿ.
ಇದು ಈ ಕವರ್ನ ಹಾಕ ಅವನ್ನ.
ಹ್ಮ್ ಊರಿಂತ ಕಟ್ಕೊಂಡ್ ಬಂದಿರ್ತಾರಲ್ಲ ಚುರುಮರಿ ಅವು.
ಹ್ಮ್ ಚುಮ್ಮರಿ.
ಇಲ್ಲೊಂದ್ ದೇವ್ರ ಫೋಟೋ ಇಟ್ಟಾರ, ಮಹಾಲಕ್ಷ್ಮಿ, ಕನ್ನಮ್ಮ ದೇವಿ. ಇದು ಗಾಲಿ ನಮ್ದ ಏನ್ರಿ? ಇದು ಗಾಲಿ ಬೈಕಿನ್ ಮ್ಯಾಲ ಇರೋದೇನ್ರಿ ಇದು?
ಹ್ಮ್, ಬೈಕಿಂದ.
ಕಂಪ್ಯೂಟರ್ ಟೇಬಲ್ ಅನ?
ಹಾ.
ಕಂಪ್ಯೂಟರ್ ಟೇಬಲ್ ಇದು. ಕ್ಲೀನ್ ಐತಿ. ಕ್ಲೀನ್ ಐತಂದ್ರ ಗೋಡೆ ಎಲ್ಲ ಕ್ಲೀನ್ ಅದಾವು. ಇಲ್ಲೊಂದ್ ಸಣ್ಣ ಮಿರರ್ ಐತಿ ನೋಡ್ರಿ, ಸ್ಮಾಲ್ ಮಿರರ್.
ಹೋಯ್ತು ನಾಡ ಇವನ್ನ ನಮ್ಮ ಮನೆ ಬೆಳಗಾವ್ಕ.
ಆಮೇಲೆ ಇಲ್ಲಿ ಸ್ಮಾಲ್ ಸಿಂಕ್ ಉಷ್ಟು ಹೊಲ್ಸ್ ಮಾಡಿಟ್ಟು
ಕೇಸರಿ ವಿಮಲ್ ಕೇಸರಿ ಕನ್ನಡ ಕೇಸರಿ
ಕೇಸರಿ ತಿಂದಾರ.
ಕೇಸರಿ ತಿಂದಾರ.
ಇದು ಬ್ಯಾಚುಲರ್ಸಿಗೆ ಕೊಟ್ಟಿದ್ದಲ್ರಿ. ಇದಿಷ್ಟು ಕ್ಲೀನ್ ಆದ್ಮೇಲೆ ಒಂದ್ಸತಿ ತೋರಿಸ್ತೀನಂತೆ ಯಾವ ತರ ಕ್ಲೀನ್ ಮಾಡ್ತಾರ ಅಂತೇಳಿ. ಸೊ ಪ್ರತಿ ಸತಿ ಒಬ್ರು ಬಾಡ್ಗಿದವ್ರು ಹೋದ ತಕ್ಷಣನ ಮತ್ತ್ ಈ ತರ ಕ್ಲೀನ್ ಮಾಡುವ ಇರ್ತಾವ. ಫೈನಲಿ ರೂಮ್ ಈ ತರ ಕಾಣಿಸಾತೈತ್ ನೋಡ್ರಿ. ಇದನ್ನ ಇಷ್ಟು ಕ್ಲೀನ್ ಮಾಡೋ ಒಳಗೆ ಒಂದೆರಡ್ ಅವರ್ ಆಯ್ತು. ಸೊ ಇದನ್ನ ರೆಂಟಿಗೆ ಕೊಡೋರದೀವ್ ನಾವು. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾತೀನಿ. ಹೋಪ್ಸ್ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಮತ್ ಮತ್ ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡ್ರಿ. Thanks for watching, bye. ಮತ್ ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ಸಿಗುನಂತ.